ನಮಸ್ತೆ masters, dear friends and dear gods, ಎಲ್ಲರಿಗೂ ನಮಸ್ಕಾರಗಳು. ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ Dr. Jeevandhar Ketappanavar sir ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಕೃತಜ್ಞತಾ ಧ್ಯಾನಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮಾಸ್ಟರ್ಸ್. ಮಾಸ್ಟರ್ಸ್, ಮೊದಲನೇದಾಗಿ ಸೀತಾಮಾತೆ, ವಸುಂಧರಾ ಮಾತೆ, ಪ್ರಕೃತಿ ಮಾತೆಗೆ ಕೃತಜ್ಞತಾಪೂರ್ವಕ ನಮಸ್ಕಾರ ನಾವು ನೀವೆಲ್ಲ ಸಲ್ಲಿಸೋಣ ಮಾಸ್ಟರ್ಸ್. ಅದೇ ತರನಾಗಿ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿ ಅವರಿಗೆ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸೋಣ. ಅದೇ ತರನಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ Dr. Jeevandhar Ketappanavar sir ಅವರಿಗೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳು. ಅದೇ ತರ ನಮ್ಮೆಲ್ಲರ ಒಂದು ಧ್ಯಾನ ಸಾಧನೆಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡ್ತಾ ಇರ್ತ ಎಲ್ಲ ಆಸ್ಟ್ರಲ್ ಮಾಸ್ಟರ್ಗಳಿಗೆ, ಮಹಾವತಾರಿ ಬಾಬಾಜಿಗೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸೋಣ. ಅದೇ ತರನಾಗಿ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ, ವಸುಂಧರಾ ವಾರಿಯರ್ಸ್ನಲ್ಲಿ ಗ್ರೂಪ್ ನಲ್ಲಿ ಇರ್ತಕ್ಕಂಥ ಎಲ್ಲ ಮಾಸ್ಟರ್ಗಳಿಗೆ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಮಂಜುಳಾ ಮೇಡಮ್, ಕೇಳ್ತಾ ಇದೆ ಅಲ್ರಿ?
ನಮಸ್ತೆ ಸರ್, ಕೇಳ್ತಾ ಇದೆ ಸರ್, ಕ್ಲಿಯರ್ ಇದೆ sir.
ಕೇಳ್ತಾ Okay okay.
Okay.
Masters, ನಾವು ನೀನೇ ಶಾಶ್ವತ, you for ever ಅನ್ನುವಂತ ಒಂದು ಪುಸ್ತಕದ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ ಬಹಳ ದಿನಗಳಿಂದ. ಇನ್ನು ಮೊದಲೇ ಅಧ್ಯಾಯದೊಳಗ ಇದ್ದೇವೆ. ಮೊದಲನೇ ಅಧ್ಯಾಯದ ಆ ಕೊನೆಯ ಭಾಗ, ಅದ್ರೊಳಗಡೆ ಒಂದು ಸಣ್ಣ ಕಾನ್ಸೆಪ್ಟ್, ಇವತ್ತು ಒಂದು ಕಾನ್ಸೆಪ್ಟ್ ಅನ್ನ ನಾವು ನೋಡೋಣ ಮಾಸ್ಟರ್ಸ್. ಏನಂತಂದ್ರ ಸಾಂದ್ರತೆ ಅನ್ನುವಂತ ವಿಷಯ, ಅದನ್ನ ಇಂಗ್ಲಿಷ್ ಒಳಗಡೆ ಡೆನ್ಸಿಟಿ ಅಂತ ಹೇಳ್ತೇವೆ, ಡೆನ್ಸಿಟಿ ಅಥವಾ ಸಾಂದ್ರತೆ ಅನ್ನುವಂಥದ್ದು. ಅದೇ ತರ ಅಣುಗಳ ನಡುವೆ ಖಾಲಿ ಜಾಗ ಇರೋದನ್ನ, ಅದ್ರ ಬಗ್ಗೆ ವಿಚಾರ ಮಾಡೋಣ. ನಮಗೆಲ್ಲ ಗೊತ್ತಿದೆ, ಈ ಭೂಮಿಯ ಮೇಲೆ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ವಸ್ತುವು ಯಾವ್ದರಿಂದ ಆಗಿದೆ ಅಂತಂದ್ರ ಅತ್ಯಂತ ಸೂಕ್ಷ್ಮವಾದಂತ ಕಣ ಅಣು ಅನ್ನೋದ್ರಿಂದ ಆಗಿದೆ ಅಂತ ಗೊತ್ತಿದೆ ಮಾಸ್ಟರ್ಸ್. ಒಂದು ಯಾವುದೇ ಒಂದು ಸಜೀವ ವಸ್ತು ಇರ್ಬೋದು, ನಿರ್ಜೀವ ವಸ್ತು ಇರ್ಬೋದು, ಅಥವಾ ಈ ನಮ್ಮ ಶರೀರ ಇರ್ಬೋದು, ಎಲ್ಲವೂ ಸಹಿತ ಅಣು ಅನ್ನುವಂತ ಒಂದು ಅತ್ಯಂತ ಸೂಕ್ಷ್ಮವಾದ ಕಣ, ನಮ್ ಕಣ್ಣಿಗೆ ಕಾಣಲ್ಲ, ಸೂಕ್ಷ್ಮದರ್ಶಕ ಯಂತ್ರದಿಂದ ನೋಡಿದಾಗ ಮಾತ್ರ ಅದು ಕಾಣುತ್ತೆ ಅನ್ನುವಂತ ವಿಷಯವನ್ನ ನಾವೆಲ್ಲ ನೋಡಿದ್ದೇವೆ ಮಾಸ್ಟರ್ಸ್. ಇವತ್ತೇನ್ ನೋಡೋಣ ಅಂದ್ರ ಆ ಅಣುವಿನ ಸಾಂದ್ರತೆ ಅಥವಾ ಆ ಅಣುಗಳ ನಡುವಿನ ದೂರದ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಬಹಳ ಇಂಪಾರ್ಟೆಂಟು. ಯಾಕಂತಂದ್ರ ನಾವು ಅತೀಂದ್ರಿಯ ಶಕ್ತಿಗಳ ಬಗ್ಗೆ, ಅತೀಂದ್ರಿಯ ಏನಂತಂದ್ರ ನಮ್ಮ ಬೇರೆ ಬೇರೆ ಒಂದು ಏನಪ್ಪಾ ಅಂದ್ರ ಆಸ್ಟ್ರಲ್ ಟ್ರಾವೆಲ್ ಇರ್ಬೋದು, ಸೂಕ್ಷ್ಮ ಶರೀರ ಯಾನ ಇರ್ಬೋದು, ಅಥವಾ ಬೇರೆ ಬೇರೆ ವಿಷಯ ನಮ್ದು ಆರ ನೋಡ್ಕೊಳ್ಳೋದಿರ್ಬೋದು, ಅಂತವೇ.
ನಾವು ಫೌಂಡೇಶನ್ ಹಾಕ್ತಾ ಇದೀವಿ. ಒಂದ್ ಮನಿ ಕಟ್ಬೇಕಾದ್ರೆ ಯಾವ ತರ ಒಂದು ಗಟ್ಟಿಮುಟ್ಟಾದ ಫೌಂಡೇಶನ್ ಬೇಕು, ಆ ತರ ಅದಕ್ಕೆ ಬೇಕಾದಂತ ವಿಷಯಗಳನ್ನ ಪ್ರತಿ ದಿನ ಅಥವಾ ಪ್ರತಿ ಕ್ಲಾಸ್ ಒಂದೊಂದು ವಿಷಯವನ್ನ ನಾವು ತಗೊಂಡು ಹೋಗ್ತಾ ಇದ್ದೇವೆ. ಇವತ್ತಂದ್ರ ಸಾಂದ್ರತೆ ಅಂತೀವಿ, ಅದಕ್ಕೆ ಇಂಗ್ಲಿಷ್ ಒಳಗೆ ಏನಂತಾರ ಅಂತಂದ್ರ ಡೆನ್ಸಿಟಿ ಅಂತ ಕರೀತಾರೆ ಮಾಸ್ಟರ್ಸ್. ಆ ಒಂದು ಕುರಿತು ನಾವು ಇವತ್ತು ಡಿಸ್ಕಸ್ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಮಾಸ್ಟರ್ಸ್. ಏನಂತಂದ್ರ ಈಗ ಸಾಂದ್ರತೆ ಅಂತ ಅನ್ನುವಂತ ವಿಷಯ ಬಂದಾಗ ಆ ಅಣುಗಳ ನಡು ಮಾಸ್ಟರ್ಸ್ ಏನಾಗುತ್ತೆ ಅಂತಂದ್ರ ಅಣುಗಳೇನಿರ್ತಾವಲ್ಲ, ಸೂಕ್ಷ್ಮ ಅಣುಗಳೇನಿರ್ತಾವ, ಆ ಅಣುಗಳು ಅತ್ಯಂತ ಸಮೀಪದಲ್ಲಿದ್ದು ಅಂತಂದ್ರ, ಅಣುಗಳು ಹತ್ತಿರ ಹತ್ತಿರ ಒಂದಕ್ಕೊಂದು ಬಿಗಿಯಾಗಿ ಹಿಡ್ಕೊಂಡಿದ್ದು ಅಂತಂದ್ರ, ಹತ್ತಿರ ಹತ್ತಿರ ಒಂದಕ್ಕೊಂದು ಬಿಗಿಯಾಗಿ ಹಿಡ್ಕೊಳ್ಳೋದು ಅಂತಂದ್ರ ನಾವು ರವಾ ಉಂಡಿ ಕಟ್ಟಿರ್ತೇವೆ ನೋಡ್ ಮಾಸ್ಟರ್ಸ್, ರವಾ ಉಂಡಿ ಹಿಂಗ್ ಕಟ್ಟಿರ್ತೇವಲ್ಲ, ಆ ತರ ಒಂದು ಇಟ್ಟಂಗಿಯನ್ನ ನಾವಿಲ್ಲಿ ಉದಾಹರಣೆ ತಗೋತೇವಿ. ಇಟ್ಟಂಗಿ ಅಂದ್ರ ಅದ್ರೊಳಗಡೆ ಕಣಗಳು ಹೆಂಗಾಗಿರ್ತಾವ ಅಂತಂದ್ರ ಅತ್ಯಂತ ಹತ್ತಿರ ಹತ್ತಿರ ಇರ್ತಾವ, ಒಂದಕ್ಕೊಂದು ಬಿಗಿಯಾಗಿ ಹಿಡ್ಕೊಂಡಿರ್ತಾವ. ಸೊ ಆ ಅಣುಗಳು ಒಂದಕ್ಕೊಂದು ಬಹಳ ಹತ್ತಿರ ಇದ್ದು ಒಂದಕ್ಕೊಂದು ಬಿಗಿಯಾಗಿ ಅಂಟ್ಕೊಂಡಿದ್ದುವು ಅಂತಂದ್ರ ಅದಕ್ಕೆ ನಾವೇನ್ ಹೇಳ್ತೀವಿ ಅಂತ, ಅದು ಹೆಚ್ಚಿನ ಸಾಂದ್ರತೆಯಲ್ಲಿದೆ ಅಂತ ಹೇಳ್ತೀವಿ. ಅಣುಗಳು ಹೆಚ್ಚು ಸಾಂದ್ರತೆ ಇವೆ ಅಂತ ನಾವ್ ಹೇಳ್ತೀವಿ ಮಾಸ್ಟರ್ಸ್. ಡೆನ್ಸಿಟಿ ಜಾಸ್ತಿ ಐತಿ. ಇನ್ನೊಂದು ವಿಷಯ ಅದೇ ಅದ್ರ ಜೊತೆಗೆ ನಾವ್ ಇನ್ನೊಂದು ವಿಷಯ ತಿಳ್ಕೊಬೇಕು. ಏನಂತಂದ್ರ ಹಂಗಾರೆ ಅಣುಗಳ ನಡುವಿನ ಅಂತರ ಜಾಸ್ತಿ ಇರುತ್ತೋ ಕಡಿಮೆ ಇರುತ್ತೋ ಅಂದಾಗ, ಇಲ್ಲಿ ಅಣುಗಳ ನಡುವಿನ ಅಂತರ ಅಥವಾ ಅಣುಗಳ ನಡುವೆ ಗ್ಯಾಪ್, ಖಾಲಿ ಜಾಗ, ಅಣುಗಳ ನಡುವೆ ಖಾಲಿ ಜಾಗ ಅತ್ಯಂತ ಕಡಿಮೆ ಇರುತ್ತೆ ಅಂತೇಳಿ ಒಂದು ನಾವು ಡಿಸಿಷನ್ ಬರ್ತೇವೆ ಮಾಸ್ಟರ್ಸ್. ನೀವು ಕೇಳ್ಬೋದು, ಸರ್ ಆ ಅಣುಗಳು ಒಂದಕ್ಕೊಂದು ಹಿಂಗ ಅಂಟ್ಕೊಂಡಿದ್ದಾಗ ಅವುಗಳ ನಡುವೆ ಗ್ಯಾಪ್ ಹೆಂಗ್ ಉಳ್ಯಾಕ್ ಸಾಧ್ಯ, ಅವುಗಳ ನಡುವೆ ಖಾಲಿ ಜಾಗ ಇರೋದಕ್ಕೆ ಹೆಂಗ್ ಸಾಧ್ಯ ಅಂತೇಳಿ. ಖಾಲಿ ಜಾಗ ಇರುತ್ತೆ ಮಾಸ್ಟರ್ಸ್, ಯಾಕಂದ್ರೆ ಅಣುಗಳು ಯಾವಾಗ್ಲೂ ವೈಬ್ರೇಟ್ ಆಗ್ತಾ ಇರೋದ್ರಿಂದ ನಮ್ಗೆಲ್ಲ ಗೊತ್ತಿದೆ, ಅಣುಗಳು ಯಾವಾಗ್ಲೂ ಏನಾಗ್ತಿರ್ತಾವ, ಪ್ರಕಂಪನವನ್ನು ಹೊಂದಿರ್ತಾವ, ವೈಬ್ರೇಟ್ ಆಗ್ತಾ ಇರ್ತಾವ. ಒಂದು ಉದಾಹರಣೆ ನಾವ್ ಹೇಳ್ಬೇಕು ಅಂತಂದ್ರ, ಯಾವ್ದೋ ದೇವಸ್ಥಾನದೊಳಗಡೆ ನಾವು ದೇವರ ದರ್ಶನಕ್ಕಾಗಿ ಪಾಳೆ ಹಚ್ಚಿದ್ವಿ ಅಂತಂದ್ರ ಜಾಸ್ತಿ ಇರುತ್ತೆ ನಮ್ದು, ಒಬ್ರಿಗೊಬ್ರು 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 ಅಂತ್ಕೊಂಡ್ ನಿಂತಿರ್ತೇವೆ. ಆದ್ರೂ ಸಹಿತ ಆದ್ರ ನಾವು ಒಬ್ರಿಗೊಬ್ರು ಅಂತ್ಕೊಂಡ್ ನಿಂತಿದ್ರು ಸಹಿತ ಒಬ್ಬರ ಒಳಗಡೆ ಒಬ್ರು ಬೆಸಿಗೆ ಆಗಿರುದಿಲ್ಲ ನಾವು, ಮತ್ತೆ ನಮಗಲ್ಲೇ ಖಾಲಿ ಜಾಗ ಇದ್ದೇ ಇರುತ್ತೆ. ಅದೇ ತರ ಅಣುಗಳ ಹತ್ತಿರ ಹತ್ತಿರ ಇದ್ದು ಅವು ಒಂದಕ್ಕೊಂದು ಅಂಟ್ಕೊಂಡಿದ್ದು, ಬಿಗಿಯಾಗಿ ಅಂಟ್ಕೊಂಡಿದ್ದು ಅಂದ್ರೂ ಸಹಿತ ಅಲ್ಲೇ ಸಾಂದ್ರತೆ ಜಾಸ್ತಿ ಐತೆ ಅಂತ ಹೇಳ್ತೇವಿ. ಅಣುಗಳ ನಡುವಿನ ದೂರ ಅತ್ಯಂತ ಕಡಿಮೆ ಆಗಿರುತ್ತೆ ಅಂತೇಳಿ ನಾವು ಒಂದ್ ನಿರ್ಧಾರಕ್ಕೆ ಬರ್ತೇವೆ ಮಾಸ್ಟರ್ಸ್. ಅದೇ ತರ ಅಣುಗಳು ಸ್ವಲ್ಪ ಹತ್ತಿರ ಇದ್ದುವು, ಸ್ವಲ್ಪ ಸ್ವಲ್ಪ ಹತ್ತಿರ ಇದ್ದುವು ಅಂತಂದ್ರ ಅದಕ್ಕೆ ನಾವೇನ್ ಹೇಳ್ತೇವಿ, ಮಧ್ಯಮ ಸಾಂದ್ರತೆ ಅಂತ ಹೇಳ್ತೇವೆ ಮಾಸ್ಟರ್. ಮಧ್ಯಮ ಡೆನ್ಸಿಟಿ ಅಥವಾ ಮಧ್ಯಮ ಸಾಂದ್ರತೆ ಅಂತ ಹೇಳ್ತೇವೆ ಮಾಸ್ಟರ್. ಸೊ ಈ ಸಾಂದ್ರತೆ ಇದ್ದಾಗ ಏನಾಗತ್ತೆ ಅಂದ್ರ ಅಣುಗಳ ನಡುವಿನ ಅಂತರ ಸ್ವಲ್ಪ ಜಾಸ್ತಿ ಇರುತ್ತೆ. ಮಧ್ಯಮ ಕ್ರಮಾಂಕದೊಳಗಡೆ ಅಣುಗಳ ನಡುವಿನ ಅಂತರ ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ರೆ ಅಣು ಅಣು ಅಣುವಿನ ನಡುವೆ ಒಂದು ಫೋರ್ಸ್ ಏನಿರುತ್ತಲ್ಲ, ಆ ಗುರುತ್ವಾಕರ್ಷಣೆ ಶಕ್ತಿ ಇಲ್ಲಿ ಕಡಿಮೆ ಇರುತ್ತೆ. ಎಲ್ಲಿ ಆ ಒಂದು ಸಾಂದ್ರತೆ ಎಲ್ಲಿ ಮಧ್ಯಮ ವರ್ಗದಲ್ಲಿ ಇರುತ್ತೆ, ಏನಾಗುತ್ತೆ ಅಂದ್ರ ಅಣುಗಳ ನಡುವಿನ ದೂರ, ಅಲ್ಲಿ ಖಾಲಿ ಜಾಗ, ಎರಡು ಅಣು ನಡುವಿನ ಖಾಲಿ ಜಾಸ್ತಿ ಇರುತ್ತೆ.
ಅದೇ ತರ ಅಣುಗಳು ದೂರ ದೂರ ಇದ್ವು ಅಂತಂದ್ರ, ಅಣುಗಳು ದೂರ ದೂರ ಇದ್ವು ಅಂತಂದ್ರ ಅವಾಗ ಏನಾಗತ್ತೆ? ಅಣುಗಳು ದೂರ ದೂರ ಇದ್ದಾಗ ಅದಕ್ ನಾವೇನ್ ಹೇಳ್ತೇವೆ ಅಂತಂದ್ರ ಅತ್ಯಂತ ಕಡಿಮೆ ಸಾಂದ್ರತೆ ಅಂತ ಹೇಳ್ತೇವೆ ಮಾಸ್ಟರ್ಸ್. ಈ ಅಣುಗಳ ನಡುವಿನ ದೂರವನ್ನ ನಾವು ಮೂರ್ ಪ್ರಕಾರ ನೋಡಿದ್ವಿ ಮಾಸ್ಟರ್ಸ್. ಹೆಚ್ಚು ಸಾಂದ್ರತೆ, ಹೆಚ್ಚು ಸಾಂದ್ರತೆ ಅಂದ್ರ ಹೆಚ್ಚು ಡೆನ್ಸಿಟಿ, ಮಧ್ಯಮ ಸಾಂದ್ರತೆ ಮೀಡಿಯಂ ಡೆನ್ಸಿಟಿ ಅಂತ ಹೇಳ್ತೇವೆ. ಆಮೇಲೆ ಅತ್ಯಂತ ಕಡಿಮೆ ಸಾಂದ್ರತೆ, ವೆರಿ ಲೆಸ್ ಡೆನ್ಸಿಟಿ. ಸೊ ಈ ಮೂರ್ ಪ್ರಕಾರ ಒಂದು ಅಣುಗಳ ನಡುವೆ ಏನಿರ್ತತಿ ಅಂತಂದ್ರ ಸಾಂದ್ರತೆ ಇರ್ತೈತಿ. ಉದಾಹರಣೆ ತಗೊಂಡಿವಿ ಅಂತಂದ್ರ ನಾವೊಂದ್ ಯಾವ್ದೋ ಒಂದ್ ಸಂತಿಗೆ ಹೋಗ್ತೇವೆ ಅಂತ ಇಟ್ಕೊಡ್ರಿ. ನಮ್ಮ ಊರೊಳಗಡೆ ಸಂತೆ ಆಗತ್ತೆ ಅಂದ್ರ ಮಂಗಳವಾರಕ್ಕೊಮ್ಮೆ ಸಂತಿ ಆಕತ್ತೆ ಅಂತ ಇಟ್ಕೊಡ್ರಿ. ಅದಕ್ಕೆ ನಾವು ವೀಕ್ಲಿ ಮಾರ್ಕೆಟ್ ಡೇ ಅಂತ ಹೇಳ್ತೇವೆ. ಆ ವೀಕ್ಲಿ ಮಾರ್ಕೆಟ್ ಡೇ ಒಳಗಡೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೆ, ಜನಸಂದಣಿ ಜಾಸ್ತಿ ಇರುತ್ತೆ. ಆ ಜನಸಂದಣಿ ಜಾಸ್ತಿ ಇರೋದಕ್ಕೆ ನಾವೇನಂತೀವಿ ಅಂತಂದ್ರ ಹೆಚ್ಚು ಸಾಂದ್ರತೆ ಅಂತ ಹೇಳ್ತೀವಿ, ಹೆಚ್ಚು ಡೆನ್ಸಿಟಿ ಅಂತ ಹೇಳ್ತೀವಿ. ಹೆಚ್ಚು ಸಾಂದ್ರತೆ ಐತಿ, ಜನಸಂಖ್ಯೆ ಜಾಸ್ತಿ ಐತಿ. ಹಾಗಾದ್ರೆ ಮಾರ್ಕೆಟ್ ಡೇ ಬಿಟ್ಟ, ಆ ಒಂದು ಸಂತಿ ದಿನ ಬಿಟ್ಟು ಬ್ಯಾರೆ ದಿನ ನಾವ್ ಅಲ್ಲಿ ಹೋದಾಗ ಏನತ್ತೆ? ಕಡಿಮೆ ಜನ ಇರ್ತಾರ. ಅದಕ್ಕೆ ಏನ್ ಹೇಳ್ತೀವಿ ನಾವು? ಕಡಿಮೆ ಸಾಂದ್ರತೆ ಅಂತ ಹೇಳ್ತೀವಿ. ಇಲ್ಲಿ ಪುಸ್ತಕದಲ್ಲಿ ಟಿ ಲೋಬ್ಸಂಗ್ ರಾಂಪ ಅವ್ರು ಏನ್ ಹೇಳಿದಾರ ಮಾಸ್ಟರ್ಸ್ ಅಂತಂದ್ರ, ನಾವು ಆಕಾಶದಲ್ಲಿ ಮ್ಯಾಲ್ ನೋಡಿದೀವಿ ಅಂತಂದ್ರ, ಆಕಾಶವನ್ನ ನಾವು ನೋಡಿದೀವಿ ಅಂತಂದ್ರ ಒಂದೊಂದ್ ಕಡೆ ಹೆಚ್ಚು ನಕ್ಷತ್ರಗಳ ಗುಂಪು ಕಾಣ್ತತಿ. ಇನ್ನೊಂದ್ ಕಡೆ ಏನಾಗತ್ತೆ ಅಂದ್ರ ನಕ್ಷತ್ರ ಇಲ್ಲೊಂದ್ ಕಾಣತ್ತೆ. ನಕ್ಷತ್ರಗಳು ಒಂದ್ ಕಡೆ ರಾಶಿ ರಾಶಿಯಾಗಿ ಕಾಣ್ತಾವು. ಅದನ್ನ ನಾವ್ ಹೇಳ್ತೀವಿ ನೋಡ್ರಿ, ಕುಂಭ ರಾಶಿ, ಆ ರಾಶಿ, ಈ ರಾಶಿ ಅಂತ ಹೇಳಿ. ಸೊ ಒಂದೊಂದು ನಕ್ಷತ್ರ ಗುಂಪಿಗೆ ಒಂದೊಂದು ಹೆಸರು ಕೊಟ್ಟೇವ್ ನಾವು. ಸೊ ಒಂದೊಂದ್ ಕಡೆ ನಕ್ಷತ್ರಗಳ ಆಕಾಶದ ಗುಂಪೆ ಕಾಣ್ತಾವ. ಅರ್ಥ ಏನಂದ್ರ ಆಕಾಶ ಒಂದ್ ಕಡೆ ನಕ್ಷತ್ರಗಳ ಡೆನ್ಸಿಟಿ ಜಾಸ್ತಿ ಇರ್ಬೋದು, ಸಾಂದ್ರತೆ ಜಾಸ್ತಿ ಇರ್ಬೋದು. ಒಂದೊಂದ್ ಕಡೆ ಸಾಂದ್ರತೆ ಏನಿರ್ಬೋದು, ಕಡಿಮೆ ಇರ್ಬೋದು. ಆದರೂ ಸಹಿತ ಎಷ್ಟು ನಕ್ಷತ್ರಗಳ ಸಂಖ್ಯೆ ಜಾಸ್ತಿ ಐತಂದ್ರು ಆ ಎರಡು ನಕ್ಷತ್ರಗಳ ನಡುವೆ ಏನಿರುತ್ತೆ ಹಂಗಾರ ಖಾಲಿ ಜಾಗ ಇದ್ದೇ ಇರುತ್ತೆ ಅನ್ನುವಂತ ಒಂದು ತೀರ್ಮಾನಕ್ಕ ಇಲ್ಲಿ ಟಿ ಲೋಬ್ಸಂಗ್ ರಾಂಪ್ರವ್ರು ಬರ್ತಾರೆ ಮಾಸ್ಟರ್ಸ್. ಅದೇ ತರ ಆ ನಕ್ಷತ್ರಗಳ ನಡುವೆ ದೂರ ಏನಿರುತ್ತಲ್ಲ, ಆ ಒಂದು ಎರಡು ನಕ್ಷತ್ರಗಳ ದೂರ ನಮಗೇನ್ ಅನ್ಸ್ತಾ ಇರುತ್ತೆ, ಎರಡು ನಕ್ಷತ್ರಗಳು ಅತ್ಯಂತ ಹತ್ತಿರ ಅದಾವ ಅಂತ ಅನ್ಸುತ್ತೆ. ಆದ್ರ ಅಲ್ಲಿ ಅವ್ರ ಏನ್ ಹೇಳ್ತಾರಂದ್ರ, ಒಂದು ನೌಕೆಯನ್ನ ಹತ್ತಿ ಹೋದಿವಿ ಅಂತಂದ್ರ ಅಕಸ್ಮಾತ್ ನಾವ್ ಆ ನಕ್ಷತ್ರ ಎರಡು ಸಮೀಪದವನ ಅಂತ ಹೇಳಿ ಅಲ್ಲಿ ಹೋಗಿ ನೋಡಾಕ್ ಹೋದಿವಿ ಅಂತಂದ್ರ ಸಮೀಪ ಇರಾಕ್ ಸಾಧ್ಯ ಇಲ್ಲ, ದೂರ ದೂರನೇ ಇರ್ತಾವ. ಆದ್ರ ನಾವ್ ಇಲ್ಲಿಂದ ನೋಡಿದಾಗ ಅವು ಸಮೀಪ ಕಾಣಿಸ್ತಾವು ಅಂತ ಹೇಳಿ ಇಲ್ಲಿ ಟಿ ಲೋಬ್ಸಂಗ್ ರಾಂಪ ಅವ್ರು ಹೇಳ್ತಾರೆ ಮಾಸ್ಟರ್ಸ್. ಇದನ್ನೇ ನಾವೀಗ ಘನವಸ್ತು ಅಥವಾ ಘನ ಪದಾರ್ಥ ಅಂತ ಹೇಳ್ಬೋದು, ದ್ರವ ಪದಾರ್ಥ ಅಥವಾ ಅನಿಲ ಪದಾರ್ಥ. ನೋಡಿ, ಪದಾರ್ಥಗಳ ನಮ್ಗ ನಮ್ಮ ದಿನನಿತ್ಯ ಜೀವನದೊಳಗ ಮೂರು ತರದ ಪದಾರ್ಥಗಳನ್ನ, ಮೂರು ತರದ ವಸ್ತುಗಳನ್ನ ನಾವು ನೋಡ್ತೀವಿ ಮಾಸ್ಟರ್ಸ್. ಒಂದು ಘನವಸ್ತು, ಎರಡನೇದು ಏನಂದ್ರ ದ್ರವ ವಸ್ತು, ಇನ್ನೊಂದು ಅನಿಲ ವಸ್ತು ಅಂತ ನಾವು ನೋಡ್ತೀವಿ ಮಾಸ್ಟರ್ಸ್. ಆ ಒಂದು ಘನ, ದ್ರವ ಮತ್ತು ಅನಿಲಕ್ಕೆ ನಾವು ಕಂಪೇರ್ ಮಾಡಿದಾಗ, ಸಾಂದ್ರತೆಯ ಬಗ್ಗೆ ವಿಚಾರ ಮಾಡಿದಾಗ ಅಂದ್ರೆ ಏನಾಗ್ಬೋದು ಅಂತ ಹೇಳಿ ಇಲ್ಲಿ ಅನಲೈಸ್ ಮಾಡ್ತೀವಿ ಮಾಸ್ಟರ್ಸ್. ಏನಂದ್ರ ಘನ ಪದಾರ್ಥಗಳಲ್ಲಿ ಏನಾಗತ್ತೆ, ಘನ ಪದಾರ್ಥಗಳಲ್ಲಿ ಏನಾಗತ್ತೆ ಅಂದ್ರ ಅದರ ಅಣುಗಳು ಬಹಳ ಹತ್ತಿರ ಹತ್ತಿರ ಇರ್ತಾವ. ಘನ ಪದಾರ್ಥದ ಅಣುಗಳು ಹತ್ತಿರ ಹತ್ತಿರ ಇರ್ತಾವ. ಅದನ್ನೇ ನಾ ಇನ್ನೊಂದು ಎಕ್ಸಾಂಪಲ್ ಹೇಳಿದೆ.
ನಾವು ಗೋಡೆ ಕಟ್ಟಕ್ಕೆ ಇಟ್ಟಂಗಿ ಉಪಯೋಗ ಮಾಡ್ತೇವಲ್ಲ ಮಾಸ್ಟರ್ಸ್, ಅದು ಘನ ಪದಾರ್ಥ. ಅದ್ರೊಳಗ್ ಮಣ್ಣಿನ ಕಣ ಇರ್ತಾವಲ್ಲ, ಹತ್ತಿರ ಹತ್ತಿರ ಇರ್ತಾವ. ಅದೇ ತರ ಅಣುಗಳು ಸಹಿತ ಏನಿರ್ತಾವ ಅಂದ್ರ ಬಹಳ ಹತ್ತಿರ ಹತ್ತಿರ ಇರ್ತಾವ. ಆಮೇಲೆ ಅಣುವಿನಿಂದ ಅಣುವಿಗೆ ಆ ಒಂದು ಗುರುತ್ವಾಕರ್ಷಣೆ ಬಲ ಏನಿರುತ್ತೆ ಅಲ್ಲ, ಅದ ಟೈಟ್ ಆಗಿ ಹಿಡ್ಕೊಂಡ್ ಬಿಟ್ಟಿರ್ತೈತಿ. ಆ ಅಣುಗಳ ನಡುವಿನ ಒಂದು ಶಕ್ತಿ, ಗುರುತ್ವಾಕರ್ಷಣೆ ಶಕ್ತಿ, ಅದನ್ನ ಆ ಒಂದು ಅಣುವನ್ನ ಇನ್ನೊಂದು ಅಣು ಗಟ್ಟಿಯಾಗಿ ಹಿಡ್ಕೊಂಡ್ ಬಿಟ್ಟಿರ್ತೈತಿ. ಅದಕ್ ನಾವ್ ಅಲ್ಲಿ ಏನ್ ಹೇಳ್ತೀವಿ ಅಂದ್ರ ಇದು ಹೆಚ್ಚು ಸಾಂದ್ರತೆಯನ್ನ ಹೊಂದಿದೆ. ಯಾವುದು ನಾವ್ ಏನ್ ಹೇಳ್ಬೋದು, ಘನ ಪದಾರ್ಥ. ಘನ ವಸ್ತು ಒಳಗೆ ಏನಿರ್ತೈತೆ ಹಂಗಾರ ಸಾಂದ್ರತೆ ಜಾಸ್ತಿ ಇರುತ್ತೆ. ಹಂಗಾರ ಅಣುಗಳ ನಡುವಿನ ಅಂತರ ಏನಿರುತ್ತೆ? ಅಣುಗಳ ನಂತರ ನಡುವಿನ ಅಂತರ ಇಲ್ಲ ಇಲ್ಲ ಅಂತ ಹೇಳಕ್ ಇರ್ಲೇಬೇಕು. ಯಾಕಂದ್ರ ಎರಡು ಅಣುಗಳ ನಡುವೆ ಗ್ಯಾಪ್ ಇದ್ದೇ ಇರುತ್ತೆ, ಖಾಲಿ ಜಾಗ ಇದ್ದೇ ಇರುತ್ತೆ. ಆದ್ರ ಅತ್ಯಂತ ಕಡಿಮೆ ಖಾಲಿ ಜಾಗವನ್ನ ಈ ಒಂದು ಘನವಸ್ತು ಹೊಂದಿರುತ್ತೆ. ನೆನಪಿಟ್ಕೊಳ್ಳಿ ಮಾಸ್ಟರ್ಸ್, ನಮಗೊಂದು ಇಟ್ಟಂಗಿ ನೋಡಿದಾಗ ಇಲ್ಲಿ ನೋಡಿ ಮೊಬೈಲ್ ತಗೋತೀವಿ. ಈಗ ಮೊಬೈಲ್ ತಗೊಂಡಾಗ ಇದ್ರಾಗ ನಮಗ್ ಖಾಲಿ ಜಾಗ ಕಾಣಿಸ್ತೈತೆ ಇಲ್ಲ. ಆದರೂ ಸಹಿತ ನಾವು ಸೈಂಟಿಫಿಕ್ ಆಗಿ ನೋಡಿದೀವಿ ಅಂತಂದ್ರ ಅಣುಗಳ ನಡುವೆ ಖಾಲಿ ಜಾಗ ಇದ್ದೇ ಇರುತ್ತೆ. ಯಾಕೆ ಹೇಳ್ತೀವಿ ಅಂತಂದ್ರ ನಿನ್ನೆ ನಾವು ಧ್ಯಾನ ಕೂತಾಗ ವಿಚಾರ ಮಾಡಿದ್ವಿ, ನಾವು ಶ್ವಾಸವನ್ನ ತೆಗೆದುಕೊಂಡಾಗ ಶ್ವಾಸ ಗಂಟಲಿನ ಮುಖಾಂತರ ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶದೊಳಗಡೆ ಏನಾಗತ್ತೆ ಅಂದ್ರ ಅಲ್ಲಿ ರಕ್ತನಾಳ ಇರುತ್ತೆ. ಆ ರಕ್ತನಾಳದ ಒಳಗಡೆ ಆಮ್ಲಜನಕ ಏನಾಗತ್ತೆ ಅಂದ್ರ ಒಳಗ್ ಹೋಗುತ್ತೆ. ಮತ್ತೆ ಹೆಂಗ್ ಹೋಯ್ತು? ರಕ್ತನಾಳ ಈ ಬಟ್ಟಿನ ತರ ರಕ್ತನಾಳ ಇರುತ್ತೆ ಒಳಗಡೆ, ಅದ್ರ ಒಳಗಡೆ ಆಮ್ಲಜನಕ ಒಳಗ್ ಹೋಗುತ್ತೆ. ಹೆಂಗ್ ಹೋಯ್ತು ಹಂಗಾರ ಅಂತಂದ್ರ ಅಣುಗಳ ನಡುವೆ ಇರ್ತಕ್ಕಂತ ಖಾಲಿ ಜಾಗದ ಮುಖಾಂತರ ಅದ್ ಒಳಗ್ ಹೋಗುತ್ತೆ. ಆದ್ದರಿಂದ ಘನ ವಸ್ತುವಿನಲ್ಲಿಯೂ ಸಹಿತ ಅಣುಗಳ ನಡುವೆ ಖಾಲಿ ಜಾಗ ಇರುತ್ತೆ, ಆದ್ರ ಅತ್ಯಂತ ಕಡಿಮೆ ಖಾಲಿ ಜಾಗ ಇರುತ್ತೆ. ಅದನ್ನೇ ನಾವೀಗ ದ್ರವ ವಸ್ತುಗಳಲ್ಲಿ ವಿಚಾರ ಮಾಡಿದಾಗ, ನಾವು ದ್ರವ ರೂಪದ ವಸ್ತುಗಳನ್ನು ವಿಚಾರ ಮಾಡಿದಾಗ ಅಣುಗಳೇನಿರ್ತಾವಂತಂದ್ರ ಸಮೀಪ ಸಮೀಪ ಇರ್ತಾವ ಅಣುಗಳು. ಆದ್ರ ಆ ಅಣುಗಳ ನಡುವೆ ಇರ್ತಕ್ಕಂತ ಗುರುತ್ವಾಕರ್ಷಣ ಬಲ ಏನಿದೆ ಅಲ್ಲ ಕಡಿಮೆ ಇರುತ್ತೆ. ಅಣುಗಳ ನಡುವಿನ ಗುರುತ್ವಾಕರ್ಷಣೆ ಬಲ ಕಡಿಮೆ ಇರುತ್ತೆ. ಅದಕ್ ನಾವೇನ್ ಹೇಳ್ಬೋದು ಅಂತಂದ್ರ ಆ ಒಂದು ದ್ರವ ವಸ್ತು ಅಂದ್ರ ನೀರಿರ್ಬೋದು, ಹಾಲಿರ್ಬೋದು, ಅಥವಾ ಯಾವುದೇ ಆಯಿಲ್ ಇರ್ಬೋದು, ಅವೇನಂತೆ ದ್ರವ ವಸ್ತು ಅಂತೀವಲ್ಲ, ಅವುಗಳಲ್ಲಿ ಸಾಂದ್ರತೆ ಕಡಿಮೆ ಇರುತ್ತೆ. ಮಾಡಿದಾಗ ಮಧ್ಯತೆಯನ್ನ ಅವ್ರು ಹೊಂದಿರ್ತಾವು ಅಂತ ಹೇಳಿ ನಾವ್ ಹೇಳ್ತೇವೆ ಮಾಸ್ಟರ್ಸ್. ಅಣುಗಳ ನಡುವೆ ಖಾಲಿ ಜಾಗ ಸಾಕಷ್ಟು ಖಾಲಿ ಜಾಗ ಇರುತ್ತೆ. ಎಲ್ಲಿ? ದ್ರವ ವಸ್ತು ಒಳಗಡೆ. ನೆಕ್ಸ್ಟ್ ನಾವು ನೋಡಿದಾಗ ಅನಿಲ ಪದಾರ್ಥ. ಅನಿಲ ಪದಾರ್ಥ ಅಂದ್ರೆ ನೀವು ಗಾಳಿ ಅಂತ ಇಟ್ಕೋರಿ ಮಾಸ್ಟರ್ಸ್. ಅನಿಲ ಪದಾರ್ಥ ಅಂದ್ರ ಗಾಳಿ ಇರ್ಬೋದು. ಆ ಅನಿಲ ಪದಾರ್ಥ ಒಳಗೆ ಏನಿರುತ್ತೆ ಅಂತಂದ್ರ ಅವರು ಬಹಳ ದೂರ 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 ಇರ್ತಾವ. ಆ ಅಣುಗಳ ನಡುವೆ ಇರ್ತಕ್ಕಂತ ಶಕ್ತಿ, ಗುರುತ್ವಾಕರ್ಷಣೆ ಬಲ ಏನಿರ್ತೈತಿ ಅತ್ಯಂತ ಕಡಿಮೆ ಇರುತ್ತೆ.
ಆದ್ದರಿಂದ ನಾವೇನ್ ಹೇಳ್ತೀವಿ ಅಂತಂದ್ರ ಇಲ್ಲಿ ಸಾಂದ್ರತೆ ಅತ್ಯಂತ ಕಡಿಮೆ ಇದೆ. ಆ ಒಂದು ಅನಿಲಗಳಲ್ಲಿ ಸಾಂದ್ರತೆ ಬಹಳ, ಅಣುಗಳ ನಡುವಿನ ಸಾಂದ್ರತೆ ಕಡಿಮೆ ಇರುತ್ತೆ. ಮತ್ತೆ ಅಣುವಿನಿಂದ ಅಣುವಿಗೆ ಇರ್ತಕ್ಕಂಥ ದೂರ ಅಥವಾ ಅಲ್ಲಿ ಖಾಲಿ ಜಾಗ ಏನಿರುತ್ತಲ್ಲ ಇನ್ನೂ ಜಾಸ್ತಿ ಇರುತ್ತೆ, ಖಾಲಿ ಜಾಗ ಸಾಕಷ್ಟು ಇರುತ್ತೆ ಅಂತ ಹೇಳಿ ನಾವ್ ಹೇಳ್ಬೋದು ಮಾಸ್ಟರ್ಸ್. ಏನಂತಂದ್ರ ಘನ ವಸ್ತುವಿನಲ್ಲಿ ಆ ಅಣುಗಳ ನಡುವೆ ಖಾಲಿ ಜಾಗ ಬಹಳ ಕಡಿಮೆ ಇರುತ್ತೆ, ಸಾಂದ್ರತೆ ಜಾಸ್ತಿ ಇರುತ್ತೆ. ನೆನ್ಪಿಟ್ಕೋರಿ, ಎಲ್ಲಿ ಸಾಂದ್ರತೆ ಜಾಸ್ತಿ ಇರುತ್ತೆ ಅಣುಗಳ ನಡುವಿನ ಖಾಲಿ ಜಾಗ ಕಡಿಮೆ ಇರುತ್ತೆ. ಅದೇ ದ್ರವ ವಸ್ತುವಿನಲ್ಲಿ ಏನಾಗತ್ತೆ, ಅಣುಗಳ ನಡುವೆ ಏನಿದೆಯಲ್ಲ, ಅಣುಗಳ ನಡುವೆ ಇರ್ತಕ್ಕಂತ ಒಂದು ಅಂತರ ಕಡಿಮೆ, I mean ಜಾಸ್ತಿ ಇರುತ್ತೆ, ಸಾಂದ್ರತೆ ಮಾತ್ರ ಮಧ್ಯಮದಲ್ಲಿರುತ್ತೆ, ಮಧ್ಯಮ ಸಾಂದ್ರತೆ ಇರುತ್ತೆ. ಅನಿಲಗಳನ್ನ ನಾವು ತಗೊಂಡಾಗ ಅನಿಲಗಳು ಆ ಅಣುಗಳು ಒಂದಕ್ಕೊಂದು ದೂರ ದೂರ ಇರೋದ್ರಿಂದ ಅಲ್ಲಿ ಅವುಗಳ ನಡುವೆ, ಅಣುಗಳ ನಡುವೆ ಇರ್ತಕ್ಕಂಥ ಗುರುತ್ವಾಕರ್ಷಣ ಬಲ ಕಡಿಮೆ ಇರುತ್ತೆ. ಆದ್ದರಿಂದ ಅದರ ಸಾಂದ್ರತೆ ಏನಾಗುತ್ತೆ ಹಂಗಾರ ಅತ್ಯಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿರುತ್ತೆ. ಅಣುಗಳ ನಡುವೆ ಖಾಲಿ ಜಾಗ ಬಹಳ ಅನ್ನುವಂತ ಒಂದು ನಾವು ತೀರ್ಮಾನಕ್ಕೆ ಬರ್ತೇವೆ ಮಾಸ್ಟರ್ಸ್. ಇದರಿಂದ ನಾವು ಮುಂದೆ ಏನ್ ಹೋಗ್ತೇವೆ ಮಾಸ್ಟರ್ ಅಂತಂದ್ರ, ಈಗ ನಾವು ನೋಡಿ, ಈಗ ನಮ್ ಸುತ್ತ ಗಾಳಿ ಇದೆ, ಗಾಳಿ ಇದ್ರೂ ಸಹಿತ ನಾವು ಆರಾಮ್ ಅಡ್ಡಾಡ್ತೇವೆ. ಗಾಳಿ ಒಳಗಡೆ ನಾವ್ ಏನ್ ಮಾಡ್ತೀವಿ ಅಂತ, ಅನಿಲ ಪದಾರ್ಥ ಅಥವಾ ಗಾಳಿಯಲ್ಲಿ ನಾವ್ ಆರಾಮ್ ಅಡ್ಡಾಡ್ತೇವಿ. ಅವಾಗ ನಾವ್ ಹಿಂಗ್ ಹೋಗುವಾಗ ಏನ್ ಮಾಡ್ತೈತೆ, ಗಾಳಿ ಆ ಕಡೆ ಈ ಕಡೆ ಸರ್ದ್ ಬಿಡುತ್ತ. ಯಾಕಂದ್ರ ಅದ್ರ ಸಾಂದ್ರತೆ ಬಹಳ ಕಡಿಮೆ ಇರುತ್ತೆ. ಸಾಂದ್ರತೆ ಬಹಳ ಕಡಿಮೆ ಇರೋದ್ರಿಂದ ಅಣುಗಳ ನಡುವೆ ಜಾಗೆ ಬಹಳ ಜಾಸ್ತಿ ಇರೋದ್ರಿಂದ ನಾವು ಆರಾಮಾಗಿ ಗಾಳಿ ಒಳಗ್ ಹೋಗ್ತೀವಿ, ಗಾಳಿ ಒಳಗ್ ಬರ್ತೀವಿ, ಗಾಳಿ ಒಳಗ್ ತೇಲಾಡ್ತೀವಿ. ಅದೇ ನಾವೀಗ ದ್ರವ ವಸ್ತು ತಗೊಂಡಿವಿ ಅಂತ ಇಟ್ಕೋರಿ ಮಾಸ್ಟರ್ಸ್. ದ್ರವ ವಸ್ತು ಅಂದ್ರ ನೀರ್ ತಗೊಂಡಾಗ ಆ ನೀರಿನಲ್ಲಿ ಈ ಗಾಳಿ ಒಳಗ್ ಹೆಂಗ್ ಆರಾಮ್ ಅಡ್ಡಾಡ್ತೇವಲ್ಲ ಆ ತರ ನಾವ್ ಅಡ್ಡಾಡೋದಕ್ ಸಾಧ್ಯ ಆಗುದಿಲ್ಲ ಮಾಸ್ಟರ್ಸ್. ಯಾಕಂದ್ರ ನಾವ್ ಕಷ್ಟಪಟ್ಟು ಅದ್ರೊಳಗ್ ಹೋಗ್ಬೇಕಾಗ್ತೈತಿ. ಯಾಕಂದ್ರ ಅದ್ರ ಸಾಂದ್ರತೆ ಜಾಸ್ತಿ ಇರುತ್ತೆ, ಅಣುಗಳು ಸಮೀಪ ಇರ್ತಾವು, ಅಣು ಅಣುವಿನ ನಡುವೆ ಒಂದು ಗುರುತ್ವಾಕರ್ಷಣೆ ಶಕ್ತಿ ಆ ಒಂದು ಗಾಳಿ ಒಳಗಿನಕ್ಕಿಂತ ಜಾಸ್ತಿ ಇರುತ್ತೆ. ಆದ್ದರಿಂದ ನಾವು ನೀರಿನ ಅಣುಗಳನ್ನ ಆ ಕಡೆ ಈ ಕಡೆ ಸರಿಸಿ ನೀರೊಳಗಿಂದ ದಾಟಿ ಹೋಗ್ಬೇಕಾಗ್ತೈತಿ. ಆದ್ದರಿಂದ ಏನಾಗತ್ತೆ ಅಂದ್ರ ನಾವು ಪ್ರಯಾಸ ಪಟ್ಟು ಆ ನೀರೊಳಗಡೆ ದಾಟಿ ಹೋಗ್ಬೇಕಾಗತ್ತೆ. ಅದೇ ಘನ ವಸ್ತು ತಗೊಂಡಿವಿ ಅಂದ್ರೆ ಏನಾಗತ್ತೆ ಮಾಸ್ಟರ್ಸ್? ಘನ ವಸ್ತುವನ್ನ ತಗೊಂಡಾಗ ಘನ ವಸ್ತುವನ್ನ ತಗೊಂಡಾಗ ಅಣುಗಳು ಅತ್ಯಂತ ಹತ್ತಿರ ಹತ್ತಿರ ಇರ್ತಾವ, ಒಂದಕ್ಕೊಂದು ಅಂಟ್ಕೊಂಡಿರ್ತಾವ. ಆ ಅಣು ಮತ್ತು ಅಣುವಿನ ನಡುವೆ ಜಾಗೆ ಬಹಳ ಅಂದ್ರೆ ಬಹಳ ಕಡಿಮೆ ಇರುತ್ತೆ, ಬಹಳ ಸೂಕ್ಷ್ಮ ಆಗಿರುತ್ತೆ. ಆ ಒಂದು ಗಾಡಿ ಐತಪ್ಪ, ಇಲ್ಲಿ ಗಾಡಿ ಇದೆ, ಆ ಗಾಡಿ ಒಳಗ್ ಹಾಕ್ಸಿ ನಾ ದಾಟೊಕ್ಕನಿ ಅಂತಂದ್ರ ಆಗುದಿಲ್ಲ. ಯಾಕಂತಂದ್ರ ಗಾಡಿ ಒಳಗಿರ್ತಕ್ಕಂಥ ಅಣುಗಳೇನಿರ್ತಾವಂತಂದ್ರ ಬಹಳ ಅಲ್ಲಿ ಹಂಗಾರ ಖಾಲಿ ಜಾಗ ಇರುದಿಲ್ಲ ಏನ್ರಿ? ಡೆಫಿನೆಟ್ಲಿ ಇರತ್ತತೆ, ಖಾಲಿ ಜಾಗ ಇರ್ಲೇಬೇಕು, ಇದ್ದೇ ಇರ್ತತಿ. ಪ್ರತಿಯೊಂದರಲ್ಲೂ ಖಾಲಿ ಜಾಗ ಇರುತ್ತೆ ಅಣುವಿನೊಳಗಡೆ, ಆ ಒಂದು ಘನ ವಸ್ತುವಿನೊಳಗೂ ಸಹಿತ ಖಾಲಿ ಜಾಗ ಇರುತ್ತೆ. ಆದರೆ ನಾವು ಸ್ಥೂಲ ಶರೀರವನ್ನು ತಗೊಂಡು ದಾಟಿ ಹೋಗುವಷ್ಟು ಶಕ್ತಿ ಇರುದಿಲ್ಲ, ಅಂದ್ರೆ ಖಾಲಿ ಜಾಗ ಇರಲ್ಲ. ನಾವ್ ಏನ್ ಮಾಡ್ಬೋದು ಹಂಗಾರ? ಒಂದು ಯಾವ್ದಾದ್ರು ಜೀವಿ ಅತ್ಯಂತ ಸೂಕ್ಷ್ಮ ಕಣಗಳನ್ನು ಹೊಂದಿತ್ತು ಅನ್ಕೊಳ್ಳೋಣ.
ಯಾವ್ದಾದ್ರು ಜೀವಿ ಅತ್ಯಂತ ಸೂಕ್ಷ್ಮ ಕಣಗಳನ್ನು, ಹೆಂಗಿರ್ಬೇಕಪ್ಪ ಸೂಕ್ಷ್ಮ ಕಣ ಅಂದ್ರ ಅದರ ಅಣುಗಳು ದೂರ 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 ಇರ್ಬೇಕು. ಅದರ ಅಣು ದೂರ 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 ಇದ್ದು ಅತ್ಯಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿತ್ತು, ಸೂಕ್ಷ್ಮವಾಗಿತ್ತು ಅಂತರ ಗಾಡಿಯಿಂದ ಈ ಕಡೆಯಿಂದ ಆ ಕಡೆ ದಾಟಿ ಹೋಗುತ್ತೆ. ಅದೇ ತರ ನಮಗೆಲ್ಲ ಗೊತ್ತು, ನಮ್ಮ ಸೂಕ್ಷ್ಮ ಶರೀರದ ಬಗ್ಗೆ ನಮ್ಗೆ ಗೊತ್ತು. ಅಂದ್ರೆ ಸೂಕ್ಷ್ಮ ಶರೀರ ಹೆಂಗಿರುತ್ತೆ? ಸೂಕ್ಷ್ಮ ಶರೀರ ಎಷ್ಟು ಸೂಕ್ಷ್ಮ ಆಗಿರುತ್ತೆ ಅಂತಂದ್ರ ಅಣುಗಳು ಬಹಳ ದೂರ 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 ಇರ್ತಾವ. ಅಣುಗಳು ಬಹಳ ದೂರ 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 ಇರೋದ್ರಿಂದ ಅತಿ ಸೂಕ್ಷ್ಮವಾದಂತ ಕಣ ಹೊಂದಿರ್ತೈತಿ. ಆದ್ದರಿಂದ ಏನಾಗುತ್ತೆ ಅಂತಂದ್ರ ನಾವು ಧ್ಯಾನಕ್ ಕುಂತಾಗ ಅಥವಾ ನಾವು ಮಲಗಿದಾಗ ನಮ್ಮ ಸೂಕ್ಷ್ಮ ಶರೀರ ಹೊರಗ್ ಬಂದು ನಮ್ ಕದ ಹಾಕಿದ್ರು ಸಹಿತ ಗಾಡಿ ಒಳಗ ದಾಟಿ ಮ್ಯಾಲ ಹೋಗ್ಬಿಡತ್ತೆ. ಗಾಡಿ ಒಳಗ ಹಾದು ಹೋಗ್ತೈತಿ, ಕಲ್ಲೊಳಗ ಹಾದು ಹೋಗ್ತೈತಿ, ಗಾಜೊಳಗಿಂದ ಹೋಗ್ತೈತಿ, ಗುಡದಾಗ ಹಾದು ಹೋಗ್ತೈತಿ, ಗಿಡದೊಳಗ ಹಾದು ಹೋಗ್ತೈತಿ. ಯಾಕೆ ಹೋಗ್ತೈತಿ ಅಂದ್ರ ಅತ್ಯಂತ ಕಡಿಮೆ ಸಾಂದ್ರತೆಯನ್ನ ಹೊಂದಿರೋದ್ರಿಂದ. ನಾವು ಒಂದು ನಿರ್ಧಾರಕ್ಕೆ ಬರೋಣ ಮಾಸ್ಟರ್ಸ್, ಏನಂತಂದ್ರ ಯಾವ್ದಾದರೂ ಒಂದು ಜೀವಿ ಅತ್ಯಂತ ಸೂಕ್ಷ್ಮ ಕಣಗಳು ದೂರ ದೂರ ಇರುವಂತ ಕಣಗಳನ್ನ ಹೊಂದಿತ್ತು ಅಂತಂದ್ರ, ಸೂಕ್ಷ್ಮ ಶರೀರವನ್ನು ಹೊಂದಿತ್ತು ಅಂತಂದ್ರ ಆ ಜೀವಿ ಏನ್ ಮಾಡ್ತೈತೆ ಹಂಗಾರ? ಗಾಡಿಯೊಳಗೂ ಹಾದು ಹೋಗ್ತೈತಿ. ನಾವ್ ಅನ್ಕೋತೇವ್ ನೋಡ್ರಿ, ಭೂ ಗಾಡಿಯೊಳಗ್ ಹಾದು ಬರ್ತೈತೆ ಅನ್ಕೋತೀವಿ ನೋಡಿ. ನಾವು ಟ್ರೈನ್ ಹೋಗ್ತಾ ಇರುವಂತ ಟ್ರೈನ್ ಅನ್ನ ಗೋಸ್ಟ್ ಅಂತ ಬಂದ್ ಏನ್ ಮಾಡ್ತಾವ ಅಂತಂದ್ರ ಒಳಗ್ ಹಾಕ್ಬಿಡ್ತಾವ. ಹೋಗೋಗು ಟ್ರೈನ್ ಗಾಡಿ ಒಳಗಿಂದ ಹಾದ. ಅದ್ರ ಅರ್ಥ ಏನಂದ್ರ ನಮ್ಮ ಶರೀರ ಅತ್ಯಂತ ಸೂಕ್ಷ್ಮವಾಗಿತ್ತು ಅಂತಂದ್ರ ನಾವು ಗಾಡಿಯೊಳಗೂ ಹಾದು ಹೋಗ್ಬೋದು, ಕಲ್ಲೊಳಗೂ ಹಾದು ಹೋಗ್ಬೋದು, ಗುಡದೊಳಗೂ ಹಾದು ಹೋಗ್ಬೋದು. ಆ ತರದ ಶರೀರ ಏನಾಗ್ಬೇಕು ಅಂತಂದ್ರ ನಾವು ಹೊಂದಿದ್ದೀವಿ ಅಂತಂದ್ರ, ಆ ತರದ ಶರೀರ ಇತ್ತು ಅಂತಂದ್ರ, ಸೊ ಅವಾಗ ಏನಾಗತ್ತೆ ಮಾಸ್ಟರ್ಸ್ ಅಂದ್ರ ನಾವು ಆ ಒಂದು ಘನವಸ್ತುವಿನಲ್ಲಿ ಸಾಲಿಡ್ ನಲ್ಲಿ ಸಹಿತ ಹಾದ್ ಏನ್ ಮಾಡ್ಬೋದು ಅಂತಂದ್ರ ನಾವು ಹಾದ್ ಹೋಗ್ಬಹುದು ಅನ್ನುವಂಥದ್ದನ್ನ ನಾವ್ ಹೇಳೋದಕ್ಕೆ ಇಷ್ಟಪಡ್ತೇವೆ ಮಾಸ್ಟರ್ಸ್. ಈಗ ಹಂಗಾರೆ ಸೂಕ್ಷ್ಮ ಶರೀರ ಯಾವ ತರ ಇರುತ್ತೆ ನೋಡಿ ಮಾಸ್ಟರ್. ಸೂಕ್ಷ್ಮ ಶರೀರ ಹೆಂಗಿರುತ್ತೆ ಅಂತಂದ್ರ ಇಲ್ಲ ಚಿತ್ರದಲ್ಲಿ ತೋರಿಸ್ತಾ ಇದೆ ನೋಡಿ ಮಾಸ್ಟರ್ಸ್. ಅಣುಗಳು ಬಹಳ ದೂರ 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 ಮಾಸ್ಟರ್ಸ್. ನಮ್ಮ ಸೂಕ್ಷ್ಮ ಶರೀರದೊಳಗಡೆ, ನಮ್ಮ ಶರೀರದಲ್ಲಿ ಇರ್ತಕ್ಕಂತ ಸೂಕ್ಷ್ಮ ಶರೀರದಲ್ಲಿ ಅಣುಗಳು ದೂರ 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 ಇರ್ತಾವ. ಆಮ್ಯಾಗ ನಾವು ಟಾಮ್ ಅಂಡ್ ಜೆರಿ ನೋಡ್ತೇವ್ ನೋಡ್ರಿ, ಸಣ್ಣ ಮಕ್ಳು ನೋಡ್ತಾ ಇರ್ತಾರ. ಏನಂದ್ರ ಎಲ್ಲೋ ಒಂದ್ ಕಡೆ ಸಿಕ್ಕೊಂಡ ಹಿಂಗ್ ಜಗ್ಗಿ ಪೂರಾ ಹಿಂಗ್ ಲೆಂತ್ ಜಾಸ್ತಿಯಾಗಿ ಹಿಂಗ್ ದಾಟ್ ಹೋಗ್ತಾವಲ್ಲ, ಆ ತರ ಆ ಒಂದು ಗಾಡಿ ಒಳಗಿರ್ತಕ್ಕಂತ ಸಣ್ಣ ಗ್ಯಾಪ್ ಒಳಗ್ ದಾಟ್ ಹೋಗುವಾಗ ಏನ್ ಮಾಡ್ತಾವ ಅಂತಂದ್ರ ಸೂಕ್ಷ್ಮ ಇನ್ನೂ ಸೂಕ್ಷ್ಮ ಆಗಿ ಗಾಡಿ ಒಳಗ್ ಈ ಕಡೆಯಿಂದ ಆ ಕಡೆ ದಾಟ್ ಹೋಗ್ಬಿಡ್ತಾವ ಮಾಸ್ಟರ್ಸ್. ಸೊ ಆ ತರ ನಾನ್ ಟಾಮ್ ಅಂಡ್ ಜೆರಿ ನೆನಪಾಯ್ತು ಮೇಡಮ್, ಸಣ್ಣ ಮಕ್ಕಳು ನೋಡ್ತಾ ಇರ್ತಾರಲ್ಲ, ಆ ತರ ನಮ್ಮ ಸೂಕ್ಷ್ಮ ಶರೀರ ಯಾನ ಕೂಡ ಅದೇ ತರ ಆಗತ್ತೆ ಮಾಸ್ಟರ್ಸ್. ಸೊ ಶರೀರ ಯಾನ ಆಗ್ತಾ ಇರ್ಬೇಕಾದ್ರೆ ಏನಾಗತ್ತೆ ಅಂದ್ರ ನಾವು ಆಕಾಶದೊಳಗೆ ತೇಲಾಡ್ತಾ ಇರ್ತೇವಿ. ಅಕಸ್ಮಾತ್ ಏನಾದ್ರು ಲೈಟಿನ ಕಂಬ ದೊಡ್ಡ ದೊಡ್ಡ ಕಂಬ ಬಂದು ಅಂದ್ರೆ ನಾವ್ ಹೆದ್ರಿ ಮ್ಯಾಲೆ ಹಾರ್ತೇವ. ಆದ್ರೆ ನಿಜವಾಗಿ ಹೇಳ್ಬೇಕಂದ್ರ ನಾವ್ ಹೆದರ್ಲಿಲ್ಲ ಅಂದ್ರ ಕಂಬದೊಳಗ ಅದು ಹೋಗ್ಬಿಡ್ತೇವೆ ಮಾಸ್ಟರ್ಸ್. ಅಂತ ಸೂಕ್ಷ್ಮವಾದ ಶರೀರವನ್ನ ನಾವು ಹೊಂದಿರ್ತೇವಿ. ಆದ್ದರಿಂದ ಸಾಂದ್ರತೆ ಎಷ್ಟಿರುತ್ತೆ ಅಂದ್ರ ಅತ್ಯಂತ ಕಡಿಮೆ ಸಾಂದ್ರತೆಯನ್ನ ನಾವು ಹೊಂದಿರ್ತೀವಿ. ಸೂಕ್ಷ್ಮ ಶರೀರದಲ್ಲಿ ಅತ್ಯಂತ ಕಡಿಮೆ ಸಾಂದ್ರತೆ ಇರೋದ್ರಿಂದ ನಾವೆಲ್ಲಂದರಲ್ಲಿ ನಾವು ಆರಾಮವಾಗಿ ಹೋಗಿ ಬರ್ಬೋದು ಮಾಸ್ಟರ್ಸ್. ಒಂದೇನಂದ್ರ ನಮ್ಮಲ್ಲಿ ಭಯ ಇರೋದು, ನಮ್ಮೊಳಗ್ ಭಯ ಏನಾರ ಇತ್ತು ಅಂತಂದ್ರ ಆ ಸೂಕ್ಷ್ಮ ಶರೀರ ಯಾನ ಸಾಧ್ಯನೇ ಇಲ್ಲ. ಯಾಕಂತಂದ್ರ ಭಯ ಆಯ್ತು ಅಂದ್ರೆ ನಮ್ಗೆ ಏನ್ ಮಾಡ್ಬಿಡುತ್ತೆ, ಸ್ಥೂಲ ಶರೀರ ಅದು ಜಕ್ಕೊಂಡ್ಬಿಡುತ್ತೆ ಅಂತ ಸೂಕ್ಷ್ಮ ಶರೀರವನ್ನ ಪಟ್ನ ಬಾ ಅಂತ ಹೇಳಿ. ಸೊ ಅದಕ್ಕೆ ನಾವು ಭಯ ಪಡಬಾರ್ದು, ಬೇಕಾದಾಗ್ಲಿ ಏನ್ ಬೇಕಾದಾಗ್ಲಿ ಅಂತ ಹೇಳಿ ನಾವು ನಿಶ್ಚಿಂತೆಯಿಂದ ನಾವು ಜರ್ನಿ ಮಾಡ್ತಾ ಇದ್ದೀವಿ ಅಂತಂದ್ರ ಎಲ್ಲಿ ಬೇಕಾದಲ್ಲಿ ಬ್ರಹ್ಮಾಂಡದೊಳಗಡೆ ಅಥವಾ ಸೂಕ್ಷ್ಮಗಳೊಳಗಡೆ ಎಲ್ಲಂದ್ರ ನಾವೇನ್ ಮಾಡ್ಬೋದು ಬರ್ಬೋದು ಅಂತಂದ್ರ ನಾವು ಪ್ರವಾಸ ಮಾಡಿ ಅನುಭವ ಪಡೆದುಕೊಂಡು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನು ಮುಗಿಸ್ತೇನೆ.
ಸರ್, ಮತ್ತೆ ಇದಕ್ಕೆ ಉದಾಹರಣೆ ಇನ್ನೊಂದು ನಾವು ಹೈಸ್ಕೂಲ್ ಇದ್ದಾಗ ನಮ್ ಸರ್ ಕೊಡ್ತಿದ್ರಿ. ಈಗ ಘನವಸ್ತು ಕಂಡ್ರು ಕೂಡ ಮಡಿಕೆ ಒಳಗ ನೀರ್ ಹೆಂಗ್ ತಣ್ಣಗಾಗ್ತಾವು ಅಂದ್ರೆ ಅಲ್ಲೆಲ್ಲಾ ಅಣುಗಳು ಬಿಡಿ ಬಿಡಿಯಾಗಿರ್ತಾವು.
ಹೇಳ್ರಿ ಮೇಡಮ್. ಹಾ ಮೇಡಮ್,
ಅದ್ರ ಸಲುವಾಗಿ ಗಾಳಿ ಪಸರಿಸಿ ಆ ಮಡಿಕೆ ಒಳಗಿನ ನೀರು ತಣ್ಣಗಾಗ್ತಾವ ಅಂತ ಇದನ್ನು ಉದಾಹರಣೆ ಕೊಡ್ತಿದ್ರಿ ಸರ್.
ಹೌದ್ ಹೌದ್ ಮೇಡಮ್, ಹೌದ್ ಹೌದ್, ಮಡಿಕೆ ಇದಾಗ್ತೈತ್ರಿ. ಮತ್ ಏನಾಗ್ತದೆ ಮೇಡಮ್, ಇನ್ನೊಂದ್ ಹೇಳ್ತೇನೆ ನೋಡ್ರಿ, ಇನ್ನೊಂದ್ ಎಕ್ಸಾಂಪಲ್ ಕರೆಕ್ಟ್ ಹೇಳಿದ್ರಿ ನೀವು. ಏನಂತಂದ್ರ ಈಗ ನಾವು ಮುಂಜಾನೆ ಎದ್ದ ಕೂಡಲೇ ಹಾಲ್ ಕಾಸ್ಬೇಕಂತ ಹೇಳಿ ಫ್ರಿಜ್ ಒಳಗಿಂದ ಹಾಲಿನ ಪಾಕೆಟ್ ತೆಗೆದು ಆ ಡಬ್ರಿ ಒಳಗ್ ಹಾಕ್ತೇವಲ್ಲ ಮೇಡಮ್, ಆ ಡಬ್ರಿ ಒಳಗ್ ಹಾಕಿ ಸ್ವಲ್ಪ ನೋಡ್ರಿ ನೀವು, ಆ ಡಬ್ರಿ ಒಳಗಡೆ ಹಾಲ್ ಎಷ್ಟ್ ಪ್ರಮಾಣದಾಗ ಇರ್ತೈತ್ಲ ಅಷ್ಟ್ ಪ್ರಮಾಣ ಹಾಲಿನ ಡಬರಿ ಸುತ್ತ ಏನಾಗಿರ್ತೈತಿ, ಹಸಿಯಾಗಿರ್ತೈತಿ.
ಹಾ ಸರ್. ಹಾ ರೀ ಸರ್. Yes, correct sir.
ನೀರು ಡಬ್ರಿ ಒಳಗಿಂದ ಹೊರಗ್ ಬಂದಿರ್ತೈತಿ. ಹೆಂಗ್ ಬಂದಿರ್ತೈತಿ ಅಂತಂದ್ರ ಆ ಅಣುಗಳ ನಡುವೆ ಇರ್ತಕ್ಕಂಥ ಗ್ಯಾಪಿನ ಮುಖಾಂತರನ ಬಂದಿರ್ತೈತಿ madam.
Correct sir.
Yes, thank you madam, thank you, thank you. ಧ್ಯಾನ ಕುಂದ್ರಿ please.
Thank you sir. Okay sir, okay sir. Okay masters, ಎಲ್ಲರಿಗೂ ನಮಸ್ಕಾರ. ಈ ಕೃತಜ್ಞತಾ ಧ್ಯಾನಕ್ಕೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತ ಮಾಸ್ಟರ್ಸ್. ಮೊದಲಿಗೆ ಮಹಾಚೇತನ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರಿಗೆ ಹಾಗೂ ಸ್ವರ್ಣಮಾಲಾ ಪತ್ರಿ ಅಮ್ಮನವರಿಗೆ ಆತ್ಮಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸೋಣ. ಹಾಗೆ ನಮ್ಮೆಲ್ಲರ ಪ್ರೀತಿ ಗುರುಗಳಾದ, ನಮ್ಮೆಲ್ಲರಿಗೂ ದಾರಿದೀಪವಾದ Dr. Jeevandhar Ketappanavar ಗುರುಗಳಿಗೂ ನಮಸ್ಕರಿಸಿ ಅವರ ಒಂದು ಉಪಸ್ಥಿತಿಯಲ್ಲಿ ನಾವೆಲ್ಲರೂ ಧ್ಯಾನಕ್ಕೆ ಕುಳಿತುಕೊಳ್ಳೋಣ ಮಾಸ್ಟರ್ಸ್. ಈ ಸಮಯ ನಮಗಾಗಿ ಇಡೋಣ. ಎಲ್ಲವನ್ನು ನಿಭಾಯಿಸಿ ನಿರಾಳ ಆಗೋಣ. ನಿರಾಳತೆಯಿಂದ ನಿಶ್ಚಿಂತತೆಯಿಂದ ಧ್ಯಾನ ಸಾಧನೆಗೆ ತೊಡಗೋಣ ಮಾಸ್ಟರ್ಸ್. ದೇಹವನ್ನು ಸಂಪೂರ್ಣ ಸಡಿಲಗೊಳಿಸೋಣ. ದೇಹದ ಯಾವುದೇ ಭಾಗದಲ್ಲಿ ಬಿಗಿತ ಬೇಡ. ಸಂಪೂರ್ಣ ನಿರಾಳ, ಸಂಪೂರ್ಣ ನಿರಾಳ. ಹಾಗೆ ಮಾಸ್ಟರ್ಸ್, ಒಂದಿಷ್ಟು ನೀರನ್ನ ಇಟ್ಕೊಂಡು ಮಧ್ಯೆ ಮೊದಲು ಒಂದಿಷ್ಟು ನೀರನ್ನು ಕುಡಿಯೋಣ.
ಈಗ ದೀರ್ಘವಾದ ಒಂದೆರಡು ಉಸಿರಾಟವನ್ನು ಮಾಡೋಣ. ನಮಗೆ ಎಷ್ಟು ಸಮಯ ಬೇಕು ಅಷ್ಟು ಸಮಯದವರೆಗೆ ಧ್ಯಾನ ಸಾಧನೆಯಲ್ಲಿ ನಿರತರಾಗೋಣ. ಈ ಸಾಧನೆಗೆ ನಮಗೆ ಸಾಥ್ ಕೊಡುವಂತ ಈ ಒಂದು ಶರೀರಕ್ಕೆ ಕೂಡ ಹೃದಯ ತುಂಬಿ ಕೃತಜ್ಞತೆ ಹೇಳೋಣ. ಹಾಗೆ ಮಹಾಗುರುವಿಗೆ ಕೃತಜ್ಞತೆ ಹೇಳೋಣ. ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್ ಅವರಿಗೆ ಕೃತಜ್ಞತೆ ಹೇಳೋಣ. ಮಹತ್ತರ ಬಾಬಾರವರಿಗೆ ಕೃತಜ್ಞತೆ ಸಲ್ಲಿಸೋಣ. ಸದಾನಂದ ಯೋಗಿ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸೋಣ. ಪ್ರಕೃತಿ ಮಾತೆಗೆ ಕೃತಜ್ಞತೆ ಸಲ್ಲಿಸೋಣ. ಭೂ ಮಾತೆಗೆ ಕೃತಜ್ಞತೆ ಸಲ್ಲಿಸೋಣ. ಸೀತಾ ಮಾತೆಗೆ ಕೃತಜ್ಞತೆ ಸಲ್ಲಿಸೋಣ. ಕೃತಜ್ಞತಾ ಭಾವದಿಂದ ಎಲ್ಲರ ಒಂದು ಚೈತನ್ಯದೊಂದಿಗೆ ಧ್ಯಾನದಲ್ಲಿ ನಿರತರಾಗೋಣ ಮಾಸ್ಟರ್ಸ್. ಕೃತಜ್ಞತಾ ಭಾವ ನಮ್ಮದು, ಕೃತಜ್ಞತೆಯ ಭಾವ ನಮ್ಮದು. ಭಾವ ಪರವಶದಿಂದ ಮಹಾಗುರುವಿನ ಒಂದು ಚೈತನ್ಯದೊಂದಿಗೆ ಧ್ಯಾನದಲ್ಲಿ ನಿರತರಾಗೋಣ. ಯಾವ ಆಲೋಚನೆಯೂ ಬೇಡ. ಸಾಧನೆಗೆ ಒಂದಿಷ್ಟು ಕಡಿಮೆಯಾಗುವುದು ಬೇಡ ಮಾಸ್ಟರ್. ಸಾಧನೆಯಲ್ಲಿ ನಮ್ಮದು, ನಮ್ಮನ್ನು ನಾವು ಹೊರಗೆಲ್ಲಿಗೆ ಹಚ್ಚಿಕೊಳ್ಳೋದು ಮಾಸ್ಟರ್ಸ್. ನಮ್ಮನ್ನು ನಾವು ಹೊರಗಲ್ಲಿಗೆ ಹಚ್ಚಿಕೊಳ್ಳೋದು. ಗುರುವಿನ ಒಂದು ವೇಣುನಾದದೊಂದಿಗೆ ನಮ್ಮ ಶ್ವಾಸವನ್ನ ಗಮನಿಸ್ತಾ ಆಳವಾದ ಧ್ಯಾನದಲ್ಲಿ ನಿರತರಾಗೋಣ.